Hi, welcome back to Ishana Namratha channel. ಈ ಮೂರು ಗಣಪತಿ ತಾಂತ್ರಿಕ ಮಂತ್ರ ಪಠಿಸಿದರೆ ಗಣಪತಿ ಒಲಿಯುವುದು, ಇಷ್ಟಾರ್ಥ ಪೂರ್ಣ ಮತ್ತು ನಿಮಗೇನಾದರೂ ಸಾಲದ ಸಮಸ್ಯೆ ಇದ್ದರೆ ಖಂಡಿತ ನಿವಾರಣೆಯಾಗುತ್ತೆ. ಹಾಗಿದ್ದರೆ ಆ ಮೂರು ತಾಂತ್ರಿಕ ಮಂತ್ರ ಯಾವುದೆಂದು ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ಈಶಾನ ನಮ್ರತ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವ ಹೊಸ ವಿಡಿಯೋ ನಿಮಗೆ ಬರುತ್ತೆ. ಗಣಪತಿಯನ್ನು ಈ ಮೂರು ಮಂತ್ರಗಳಿಂದ ಪೂಜೆ ಮಾಡುವುದರಿಂದ ನಿಮಗೆ ಇಷ್ಟಾರ್ಥ ಈಡೇರುತ್ತದೆ. ಗಣಪತಿ ಅಥರ್ವ ಶೀರ್ಷ ಮಂತ್ರವನ್ನು ಪಠಿಸಿ ಅದೃಷ್ಟವು ನಿಮ್ಮದಾಗುತ್ತದೆ. ಜೊತೆಗೆ ಇಷ್ಟಾರ್ಥ ಕಾರ್ಯ ಪೂರ್ಣ ಸಿದ್ಧಿಯಾಗಲಿದೆ. ಬುಧವಾರ ಗಣೇಶನನ್ನು ವಿಧಿವಿಧಾನಗಳ ಮೂಲಕ ಪೂಜಿಸಲಾಗುತ್ತದೆ. ಬುಧವಾರ ಈ ಮಂತ್ರಗಳನ್ನು ಜಪಿಸುವುದರಿಂದ ವ್ಯಕ್ತಿಯು ತನ್ನ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ಪಡೆಯುತ್ತಾನೆ ಮತ್ತು ಅವನ ಎಲ್ಲ ದುಃಖಗಳನ್ನು ತೆಗೆದುಹಾಕಲಾಗುತ್ತದೆ. ಆ ಮೂರು ಮಂತ್ರಗಳು ಯಾವುವು? ಬುಧವಾರ ಈ ಮೂರು ಮಂತ್ರಗಳನ್ನು ಪಠಿಸಿದರೆ ಗಣಪತಿ ಒಲಿಯುವನು. ಗಣೇಶನನ್ನು ಯಾರು ಸಂತೋಷಗೊಳಿಸುತ್ತಾರೋ ಅವರ ನೋವುಗಳನ್ನು ಗಣೇಶನು ದೂರವಾಗಿಸುತ್ತಾನೆ ಮತ್ತು ಅವರ ಆಸೆಗಳು ಪರಿಪೂರ್ಣಗೊಳ್ಳುವಂತೆ ಮಾಡುತ್ತಾನೆ. ಹಿಂದೂ ನಂಬಿಕೆಗಳ ಪ್ರಕಾರ ಯಾವುದೇ ಶುಭ ಕಾರ್ಯಗಳನ್ನು ಮಾಡುವ ಮೊದಲು ಗಣೇಶನನ್ನು ಪೂಜಿಸುವುದು ಅವಶ್ಯಕ. ಗಣೇಶನು ಎಲ್ಲ ಜನರ ಕಷ್ಟಗಳನ್ನು ಸೋಲಿಸುತ್ತಾನೆ. ಮೊದಲ ಪೂಜೆಯನ್ನು ಗಣೇಶನ ಪೂಜೆಯಿಂದ ಆರಂಭಿಸುವುದು ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ತರುತ್ತದೆ. ಗಣಪತಿ ದೇವರಿಗೆ ಪ್ರಿಯವಾದ 21 ಗರಿಕೆಯನ್ನು ಅರ್ಪಿಸಿದರೆ ನಿಮ್ಮ ಜೀವನದ ಸಂಕಷ್ಟ ದೂರವಾಗುತ್ತದೆ. ಗಣೇಶ ಹಬ್ಬದಂದು ಏಕದಂತನಿಗೆ ಮೋದಕ ನೈವೇದ್ಯ ಮಾಡಿ ಅರ್ಪಿಸಿ ಅಷ್ಟೈಶ್ವರ್ಯ ಧನಸಂಪತ್ತು ವೃದ್ಧಿಯಾಗುತ್ತದೆ. ಇನ್ನು ವಿಘ್ನ ವಿನಾಯಕನಿಗೆ ಬಿಳಿ ಎಕ್ಕದ ಗಿಡ ಹೂವನ್ನು, ಕೆಂಪು ಬಣ್ಣದ ಹೂವುಗಳು ಅನ್ನು ಸಮರ್ಪಿಸಿದರೆ ಇಷ್ಟಾರ್ಥ ಸಿದ್ಧಿಗಾಗಿ ಕಾರ್ಯ ಯಶಸ್ವಿಯಾಗಿ ನಡೆಯುತ್ತದೆ. ಇನ್ನು ಲಂಬೋದರ ದೇವರಿಗೆ ಪೂಜೆ ಸಲ್ಲಿಸುವ ಸರಳ ಮಂತ್ರ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಸು ಸರ್ವದಾ. ಈ ಮಂತ್ರವನ್ನು ನೀವು ಹೇಳಿಕೊಳ್ಳುವುದರಿಂದ ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತೆ. ಮೊದಲನೆಯದಾಗಿ ಮೂರು ಮಂತ್ರಗಳಲ್ಲಿ ಮೊದಲನೇ ಮಂತ್ರ ಯಾವುದೆಂದರೆ ಓಂ ಗಂ ಗಣಪತಿಯೇ ನಮಃ. ಈ ಮಂತ್ರವನ್ನು ನೀವು 108 ಸಲ ಹೇಳಿಕೊಳ್ಳುವುದರಿಂದ ನಿಮ್ಮ ಮನೆ ಸಂಪತ್ತಿನಿಂದ ತುಂಬುತ್ತದೆ ಎಂದು ಹೇಳಲಾಗುತ್ತದೆ. ಗಣೇಶನನ್ನು ಪೂಜಿಸದೆ ಮಾಡುವ ಯಾವುದೇ ಶುಭ ಕಾರ್ಯವೂ ಪೂರ್ಣಗೊಳ್ಳುವುದಿಲ್ಲ. ಗಣೇಶನಿಗೆ ಆಧ್ಯಾತ್ಮಿಕ ಆಚರಣೆಗಳು ತುಂಬ ಸರಳ ಮತ್ತು ಪರಿಣಾಮಕಾರಿ ಎಂದು ಹೇಳಲಾಗುತ್ತದೆ. ಗಣಪತಿ ದೇವರನ್ನು ಒಲಿಸಿಕೊಳ್ಳಲು ಮೂರು ಪ್ರಮುಖ ಮಂತ್ರಗಳಿವೆ. ಬುಧವಾರ ಈ ಮಂತ್ರಗಳನ್ನು ಜಪಿಸುವುದರಿಂದ ವ್ಯಕ್ತಿಯು ತನ್ನ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ಪಡೆಯುತ್ತಾನೆ ಮತ್ತು ಅವನ ಎಲ್ಲ ದುಃಖಗಳನ್ನು ತೊಡೆದುಹಾಕಲಾಗುತ್ತದೆ. ಆ ಮೂರು ಮಂತ್ರಗಳು ಯಾವುದೆಂದರೆ, ಮೊದಲನೇ ಮಂತ್ರ ಗಣಪತಿ ಗಾಯತ್ರಿ ಮಂತ್ರ ಇದು ಯಾವ ರೀತಿಯಾಗಿದೆ ಅಂದರೆ, ಓಂ ಏಕದಂತಾಯ ವಿದ್ಮಹೆ ವಕ್ರತುಂಡಾಯ ಧೀಮಹಿ ತನ್ನೋ ಬುದ್ಧಿದ್ ಪ್ರಚೋದಯಾತ್. ಇದು ಗಣೇಶ ಗಾಯತ್ರಿ ಮಂತ್ರವಾಗಿದೆ. ಈ ಮಂತ್ರವನ್ನು ಬುಧವಾರ 108 ಬಾರಿ ಶುದ್ಧ ಮನಸ್ಸಿನಿಂದ ಪಠಿಸಿದರೆ ನಿಮಗೆ ಇಷ್ಟಾರ್ಥ ಈಡೇರುತ್ತದೆ. ಇದರಿಂದ ಗಣೇಶನು ಬಹುಬೇಗ ಸಂತೋಷ ಪಡುತ್ತಾನೆ. ಗಣೇಶ ಗಾಯತ್ರಿ ಮಂತ್ರವನ್ನು ಸತತ 11 ದಿನಗಳವರೆಗೆ ಜಪಿಸಿದರೆ ವ್ಯಕ್ತಿಯ ಇಂದಿನ ಕಾರ್ಯಗಳ ಕೆಟ್ಟ ಫಲವು ಕೊನೆಗೊಳ್ಳುತ್ತದೆ. ಇನ್ನು ಎರಡನೇ ಮಂತ್ರ ಯಾವುದು ಅಂತ ನೋಡೋದಾದರೆ ಗಣೇಶ ತಾಂತ್ರಿಕ ಮಂತ್ರ ಓಂ ಗ್ಲೌಂ ಗೌರಿಪುತ್ರ ವಕ್ರತುಂಡ ಗಣಪತಿ ಗುರು ಗಣೇಶ ಗ್ಲೌಂ ಗಣಪತಿ ಶ್ರದ್ಧಿದ್ ಪತಿ ಸಿದ್ಧಿದ್ ಪತಿ ನನ್ನ ಸಮಸ್ಯೆಗಳೆಲ್ಲವೂ ದೂರ ಆಗಿಸುವಂಥ ಈ ಮಂತ್ರನ ಇದು ಕೂಡ 108 ಬಾರಿ ನೀವು ಹೇಳ್ಕೋಬೇಕು. ಬುಧವಾರ ಬೆಳಗ್ಗೆ ಶಿವನನ್ನು, ಪಾರ್ವತೀ ದೇವಿಯನ್ನು ಮತ್ತು ಗಣೇಶನನ್ನು ಪೂಜಿಸಿದ ನಂತರ ಈ ಮಂತ್ರವನ್ನು 108 ಬಾರಿ ಜಪಿಸಿದರೆ ವ್ಯಕ್ತಿಯ ಜೀವನದ ಎಲ್ಲ ದುಃಖಗಳು ದೂರವಾಗುತ್ತೆ. ಆದರೆ ವ್ಯಕ್ತಿಯು ಈ ಮಂತ್ರವನ್ನು ಪಠಿಸುವಾಗ ಸಂಪೂರ್ಣ ಸಾತ್ವಿಕತೆಯನ್ನು ಹೊಂದಿರಬೇಕು. ಈ ಮಂತ್ರವನ್ನು ಪಠಿಸುವಾಗ ವ್ಯಕ್ತಿಯು ಕೋಪ, ಮದ್ಯ, ಮಾಂಸ ಇತ್ಯಾದಿ ದುಶ್ಚಟಗಳಿಂದ ದೂರವಿರಬೇಕು. ಹಾಗಾಗಿ ಈ ಮಂತ್ರವನ್ನು ನೀವು 108 ಬಾರಿ ಪಠಿಸುವುದರಿಂದ ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತೆ. ಮತ್ತೊಮ್ಮೆ ಆ ಮಂತ್ರ ಯಾವ ರೀತಿಯಾಗಿದೆ ಅಂತ ಹೇಳ್ತೀನಿ. ಓಂ ಗ್ಲೌಂ ಗೌರಿಪುತ್ರ ವಕ್ರತುಂಡ ಗಣಪತಿ ಗುರು ಗಣೇಶ ಗ್ಲೌಂ ಗಣಪತಿ ಶ್ರದ್ಧಿದ್ ಪತಿ ಸಿದ್ಧಿದ್ ಪತಿ, ಈ ರೀತಿಯಾಗಿದೆ. ಇನ್ನು ಮೂರನೇ ಮಂತ್ರ ಯಾವುದು ಅಂದರೆ ಗಣೇಶ ಕುಬೇರ ಮಂತ್ರ. ಓಂ ನಮೋ ಗಣಪತಿಯೇ ಕುಬೇರ ಏಕದೃಕ್ ಫಟ್ ಸ್ವಾಹ. ಈ ಮಂತ್ರನೂ ಕೂಡ ನೀವು 108 ಸಲ ನೀವು ಹೇಳ್ಕೋಬೇಕು. ಈ ರೀತಿ ಹೇಳ್ಕೊಳ್ಳೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತೆ. ನೀವು ಆಸೆ ಆಕಾಂಕ್ಷೆಗಳು ಏನಾದರೂ ಸಾಲ ಏನಾದರೂ ಮಾಡಿದರೆ ಅದು ಕೂಡ ನಿಮಗೆ ಪರಿಹಾರ ಆಗುತ್ತೆ. ಒಬ್ಬ ವ್ಯಕ್ತಿಯು ಸಾಕಷ್ಟು ಸಾಲವನ್ನು ಅನುಭವಿಸಿದರೆ, ಆರ್ಥಿಕ ತೊಂದರೆಗಳು ಸಾಕಷ್ಟು ಹೆಚ್ಚಿದರೆ ಅದು ಗಣೇಶ ಕುಬೇರ ಮಂತ್ರವನ್ನು ಜಪಿಸಬೇಕು. ಈ ಮಂತ್ರವನ್ನು ನಿಯಮಿತವಾಗಿ ಜಪಿಸಿದಾಗ ವ್ಯಕ್ತಿಯ ಸಾಲಗಳು ಒಂದೊಂದಾಗಿ ಮಾಯವಾಗಲು ಪ್ರಾರಂಭವಾಗುತ್ತದೆ. ಅಲ್ಲದೆ ಸಂಪತ್ತಿನ ಹೊಸ ಮೂಲಗಳು ಸಹ ರೂಪುಗೊಳ್ಳುತ್ತವೆ. ಈ ಮಂತ್ರನ ನೀವು ಪ್ರತಿನಿತ್ಯ ಹೇಳ್ಕೊಳ್ಳೋದ್ರಿಂದ ನಿಮಗೆ ಸಾಲ ಇದ್ದರೂ ಕೂಡ ನಿಮಗೆ ತೀರುತ್ತೆ, ಜೊತೆಗೆ ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತೆ ಅಂತ ತಿಳಿಸ್ತೀನಿ. ಈ ಮಂತ್ರವನ್ನು ಪ್ರತಿನಿತ್ಯ, ಅದರಲ್ಲೂ ವಿಶೇಷವಾಗಿ ಪ್ರತಿನಿತ್ಯ ಆದರೆ ಪ್ರತಿನಿತ್ಯ ಹೇಳ್ಕೊಳ್ಳಿ. ನಿಮಗೆ ಸಮಯ ಇದ್ದರೆ, ಇಲ್ಲ ಅಂತ ಅಂದರೆ ಬುಧವಾರದ ದಿನ ಈ 3 ಮಂತ್ರಗಳನ್ನು, ಒಂದು ಗಣೇಶ ಕುಬೇರ ಮಂತ್ರ, ಗಣೇಶ ಗಾಯತ್ರಿ ಮಂತ್ರ, ಗಣೇಶ ತಾಂತ್ರಿಕ ಮಂತ್ರ, ಈ 3 ಮಂತ್ರಗಳನ್ನು ನೀವು ಹೇಳ್ಕೊಳ್ಳೋದ್ರಿಂದ ಎಲ್ಲ ಸಮಸ್ಯೆಗಳಿಂದ ಹೊರಗಡೆ ಬರ್ತೀರಿ ಅಂತ ತಿಳಿಸ್ತೀನಿ. ಈ ವಿಡಿಯೋ ಒಂದು ವೇಳೆ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.